Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡೋಕ್ಕೆ ಹೊರಟಿರೋ ಹೊಸ ರೆಸಿಪಿ ಮಟರ್ ಮೇಥಿ ಎಗ್ ಬುರ್ಜಿ. ಇದಕ್ಕೆ ಮಾಡಲು ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನು 10 ಮೊಟ್ಟೆ ತೊಗೊಂಡಿದ್ದೀನಿ. ನೀವು ನಿಮ್ಮನೆ ಅಳತೆಯಾಗಿ ಎಷ್ಟು ಬೇಕಾದ್ರೂ ತೊಗೋಬೋದು. ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋದು, 4ರಿಂದ 5 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಹಾಗೆ ಹಸಿ ಬಟಾಣಿನ ಬೇಯಿಸಿಟ್ಕೊಂಡಿದ್ದೀನಿ. 3ರಿಂದ 4 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಗರಂ ಮಸಾಲೆ, ಹಸಿಮೆಣ್ಸಿನ್ಕಾಯಿ ಪುಡಿ, ಹಾಗೆ ಅರಿಶಿನ ಪುಡಿ. ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಗೂ ಫ್ರೆಶ್ ತೆಂಗಿನ ತುರಿ ಒಂದು ಚಿಕ್ಕ ಬಟ್ಲು. ಇದಿಷ್ಟಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ನಾನು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡ್ದಾದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹಾಗೂ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈರುಳ್ಳಿ ನಾವು ಜಾಸ್ತಿ ಹಾಕ್ಕೊಂಡಷ್ಟು ಈ ಎಗ್ ಬುರ್ಜಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಾದ ನಂತರ ಟೊಮೆಟೊ ಕಟ್ ಮಾಡ್ಕೊಂಡಿರೋವಂಥದ್ದನ್ನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಬೇಕು, ಟೊಮೆಟೊ ಟೊಮೆಟೊ ಥರ ಸಿಗಬಾರ್ದು. ಆ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಬೇಗ ಸ್ಮ್ಯಾಶ್ ಆಗುತ್ತೆ, ಬೇಗ ಬೇಯುತ್ತಲ್ಲ, ಹಾಗಾಗಿ. ಈಗ ಕಟ್ ಮಾಡ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ತುಂಬ ಸಾಫ್ಟ್ ಇರೋದ್ರಿಂದ ಒಂದು 2 ನಿಮಿಷ ಈ ರೀತಿ ತಿರುಗಿಸೋಷ್ಟರಲ್ಲಿ ಫ್ರೈ ಆಗಿಬಿಡುತ್ತೆ. ಅದರ ಹಸಿ ವಾಸನೆ ಹೋದರೆ ಸಾಕು, ತುಂಬ ಫ್ರೈ ಆಗೋದು ಬೇಡ. ನೋಡಿ ಈ ರೀತಿ. ಈಗ ನಾನು ಎಲ್ಲ ಈರುಳ್ಳಿ ಟೊಮೆಟೊನೆಲ್ಲ ಸ್ವಲ್ಪ ಸೈಡಿಗೆ ತಳ್ಕೊಳ್ತಾ ಇದ್ದೀನಿ, ಮಧ್ಯ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಈಗ ನಾನು 10 ಮೊಟ್ಟೆನೂ ಕೂಡ ಒಡೆದು ಒಂದು ಬಟ್ಟಲ್ಗೆ ಹಾಕ್ಕೊಂಡಿದ್ದೆ. ಈಗ ಅದನ್ನೆಲ್ಲನೂ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ಮಧ್ಯ ಯಾಕೆ ಹೋಲ್ ಮಾಡಿದೆ ಅಂದರೆ ಅದು ಡೈರೆಕ್ಟು ತವದಲ್ಲಿ ಫ್ರೈ ಆಗಲಿ ಅಂತ ಹೇಳಿ. ಈರುಳ್ಳಿ ಜೊತೆ ಎಲ್ಲ ಫ್ರೈ ಆಗಿಬಿಟ್ರೆ ಸ್ವಲ್ಪ ಹೊಲ್ಸು ಹೊಲ್ಸು ಥರ ಬರ್ತಾ ಇರುತ್ತೆ ಅದಕ್ಕೆ. ಮತ್ತು ಇದನ್ನು ತುಂಬ ಪೇಸ್ಟ್ ಥರ ಫ್ರೈ ಮಾಡಬಾರ್ದು, ಸ್ವಲ್ಪ ಬುರ್ಜಿ ಗೊತ್ತಲ್ಲ ನಿಮಗೆ, ಹೂಕೋಸು ಹೂಕೋಸು ಥರ ಕಾಣೋ ರೀತಿ ನಿಧಾನಕ್ಕೆ ಕೆದಕ್ತಾ ಹೋಗಬೇಕು. ಇವಾಗ ನಾವು ಸಣ್ಣ ಉರಿನಲ್ಲೇ ಇದನ್ನು ಈ ರೀತಿ ಕೆದಕ್ತಾ ಇರಬೇಕು. ಯಾಕಂದರೆ ಮೊಟ್ಟೆ ಹಾಕಿರೋದ್ರಿಂದ ಬೇಗ ಬೇಗ ತಳ ಹಿಡಿತಾ ಇರುತ್ತೆ. ಸಣ್ಣ ಉರಿನಲ್ಲೇ ಆ ನೀರಂಶ ಎಲ್ಲ ಹೋಗೋ ತನಕ ಅದೆಲ್ಲ ಹೂವು ಹೂವು ಥರ ಆಗೋವರೆಗೂ ಮಾಡ್ಕೋಬೇಕು. ಈಗ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿದ ಮೇಲೆ ತಳ ಹಿಡಿಯೋ ಚಾನ್ಸ್ ಕಡಿಮೆ, ಯಾಕಂದರೆ ನೀರು ಬಿಡ್ತಾ ಹೋಗುತ್ತಲ್ಲ ಮೊಟ್ಟೆ ಈರುಳ್ಳಿ ಎಲ್ಲ. ಹಾಗಾಗಿ ಈಗ ಉಪ್ಪೆಲ್ಲ ಚೆನ್ನಾಗಿ ಹೊಂದ್ಕೊಂಡಾದ ನಂತರ ಬೇಯಿಸಿಟ್ಕೊಂಡಿರುವಂತಹ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಬಟಾಣಿ ಬದಲಿಗೆ ಕಾರ್ನ್ ಅಥವಾ ಇದ್ಕಿದ ಬೇಳೆ, ಅವರೆಕಾಳು ಏನು ಬೇಕಾದರೂ ಹಾಕ್ಕೋಬೋದು. ಈಗ ನಾನು ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಪುಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು, ಅರಿಶಿಣ ಪುಡಿ ಇದು ಹೊಲ್ಸು ವಾಸನೆ ಎಲ್ಲ ಹೋಗೋದಕ್ಕೆ, ಮತ್ತು ಟೇಸ್ಟಿಗೋಸ್ಕರ ಗರಂ ಮಸಾಲ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿರೋಣ. ಅದಾದ ನಂತರ ನೋಡಿ, ಈಗ ಫ್ರೆಶ್ ಕೋಕೋನಟ್ ಅಂದರೆ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಕಾಯಿ ತುರಿ ಹಾಕ್ಕೊಂಡ್ಮೇಲೆ ಇದಕ್ಕೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಸಣ್ಣ ಹುರಿನಲ್ಲೇ ಫ್ರೈ ಮಾಡಬೇಕು. ಈಗ ಮಟರ್ ಮೇಥಿ ಎಗ್ ಬುರ್ಜಿ ರೆಡಿಯಾಗಿದೆ. ಇದನ್ನು ದೋಸೆ, ಚಪಾತಿ, ಇಡ್ಲಿ, ಪೂರಿ ಏನೂ ಇಲ್ಲ ಅಂದರೆ ವೈಟ್ ರೈಸ್ ಜೊತೆಗೆ, ಸಾಂಬಾರು ಜೊತೆಗೆ ಸೈಡ್ ಡಿಶ್ ಆಗು ನಾವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡ್ಕೊಂಡು ನೋಡಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.